ನೀನು ಯಾರು?
ಶಿವಂ ಚಿಕ್ಕಮ್ಮ. ಹೋಗೋಣ ಎಲ್ಲಾದರೆ ರೆಸ್ಟೋರೆಂಟಿಗೆ. ಬಿಲ್ ನೀನು ಪೇ ಮಾಡಿ, ಪಾರ್ಟಿ ನಾನು ಕೊಡ್ತೀನಿ.
ದೇವ್ರೇ, ಎಲ್ಲ ಪ್ರಿಪೇರ್ ಮಾಡಿ ಹೋಗಿದ್ದೇನೆ. ಆದರೆ ಸಹ ನನ್ನ ಗ್ರಾಚಾರ ನೋಡಿ, ಲಾಸ್ಟ್ ಅದು ಎಲ್ಲ ಅವ್ರದ್ದು ಮೆಸೇಜ್ ಬರ್ತದಲ್ಲ.
ಹಲೋ ಮೇಡಮ್, ಎಲ್ಲಿ ಹೊರಟದ್ದು ಬೆಳಿಗ್ಗೆ ಬೆಳಿಗ್ಗೆ?
ಸ್ಕೂಲಿಗೆ.
ಸ್ಕೂಲಿಗ? ಏನಿದೆ ಅಲ್ಲಿ?
Mother's Day competition.
ಓ, ಫುಲ್ ರೆಡಿ ಆಗಿದ್ದೀರಾ? ಏನು ಮಾಡ್ತಿದ್ದೀರಾ?
Best out of waste.
Best out of waste. ನೋಡು ಏನು ಮಾಡ್ತೀರಾ ಅಂತ.
ಟ್ರೈ ಮಾಡ್ತೇನೆ. ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತು ನಾನು ಶಿವಾಂಶಿದು ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ಮದರ್ಸ್ ಡೇ ಕಾಂಪಿಟೇಷನ್ ಇದೆ. ಬೆಸ್ಟ್ ಔಟ್ ಆಫ್ ವೇಸ್ಟ್ ಅಂತ ಹೇಳಿ ಥೀಮ್ ಕೊಟ್ಟಿದ್ದಾರೆ. ಸೊ ನಾನು ವಾಲ್ ಹ್ಯಾಂಗಿಂಗ್ ಮಾಡುವ ಅಂತ ಹೇಳಿದ್ದೇನೆ. ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ ಹೇಳಿ, ನೋಡಬೇಕು. ಈಗ ಅಲ್ಲಿ ಹೋಗಿ ಆದಮೇಲೆ ಗೊತ್ತಾಗ್ತದೆ. ಈ ಸಲ ನಾನು ನನ್ನ ಜೊತೆ ಸಹನ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ನಿನಗೆ ಹೇಳಿದೆ ಅವಳ ಹತ್ರ ಬರ್ತೀಯ ಅಂತ ಹೇಳಿ, ಶಿವಾಂಶ ಸ್ಕೂಲ್ ನೋಡ್ಲಿಕ್ಕೆ ಆಗ್ತದಲ್ಲ ಅಂತ ಹೇಳಿ. ಹಾಗೆ ಈ ಸಲ ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಬಂದ್ಲು.
ಹರಿ ವಿಠ್ಠಲ್.
ನಮಸ್ಕಾರ.
ನಮಸ್ಕಾರ.
ಹಲೋ ಸಹನಾ.
ಹಾಯ್.
ಸರಿ ಹಾಕು ಬಾಗಿಲು ಇತ್ಲ ತೂಪಡ್ತಾ, ಇಲ್ಲದ್ರೆ ನೀವು ಬೀಳ್ತೀರಿ.
ಒಳ್ಳೆದಾ?
ಸರಿ, ನಾನು ನಿಮಗೇನು ಶಿವಾಂಶ ಸ್ಕೂಲಿಗೆ ಹೋಗಿ ಆದಮೇಲೆ ಅಲ್ಲಿಯ ವಿಡಿಯೋ ಒಂದಿಗೆ ಸಿಗ್ತೇನೆ. ಅಲ್ಲಿಯ ತನಕ ಹಿಂದಿನ ದಿನ ನಾನು ಏನೆಲ್ಲ ಪ್ರಿಪ್ರೇಷನ್ ಮಾಡಿದೆ ಅಂತ ಹೇಳೋದನ್ನು ನೋಡ್ಕೊಂಡು ಬನ್ನಿ.
ಅಮ್ಮ, ಏನ್ ಮಾಡ್ತಾ ಇದ್ದೀ ನೀನು?
ನಾನಾ?
ವಾವ್.
ಏನಿದು?
ಬಟರ್ಫ್ಲೈ.
ಯಾಕಿದು ಮಾಡೋದು?
ಗೊತ್ತಿಲ್ಲ.
ಗೊತ್ತಿಲ್ವಾ?
ಇಲ್ಲ.
ನಿಂದು ಸ್ಕೂಲಿಗೆ ಹೋಗ್ತಾ ಇದ್ದೇವಲ್ಲ, ಮದರ್ಸ್ ಡೇ ಕಾಂಪಿಟೇಷನ್ ಉಂಟಲ್ವಾ?
ಹೌದು.
ಹಾಗೆ ಕ್ರಾಫ್ಟ್ ಮಾಡುವ ಅಂತ ಹೇಳಿ ಅದ್ರದ್ದು ಪ್ರಿಪ್ರೇಷನ್ ಮಾಡ್ತಾ ಇದ್ದೇನೆ. ಹೇಗಾಗಿದೆ ಬಟರ್ಫ್ಲೈ?
ಗುಡ್.
ಗುಡ್ಡಾ?
No, not good. Very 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 good.
So ಈಗ ಇದನ್ನ ಇಲ್ಲಿ ಇದು ಮಾಡಬೇಕು, ಟಚ್ ಮಾಡಿ.
ಟ್ರೇಸ್ ಮಾಡಬೇಕಾ?
ಕಟ್ ಮಾಡಬೇಕು. ಮಾಡುವ?
ಮಾಡು.
ಕಾರ್ಡ್ಬೋರ್ಡ್ ಮೇಲೆ ಸ್ಕೆಚ್ ಹಾಕೋದೇನೋ ಈಸಿಯಲ್ಲಿ ಆಯಿತು, ಆದರೆ ಇದನ್ನು ಶೇಪಲ್ಲಿ ಕಟ್ ಮಾಡೋದುಂಟಲ್ಲ, ಅದೊಂದು ದೊಡ್ಡ ರಾಮಾಯಣವೇ ಅಂತ ಹೇಳಬೇಕು. ಒಂದು ಚಿಕ್ಕ ಬ್ಲೇಡನ್ನು ಹಿಡ್ಕೊಂಡು ಅದನ್ನು ಕಟ್ ಮಾಡಬೇಕಾಗಿತ್ತು. ಒಂಚೂರು ಆಚೆ ಈಚೆ ಹಾಕಿದರೆ ಕೂಡ ಅದು ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಾಜೂಕಾಗಿ ಕಟ್ ಮಾಡಬೇಕಾಗಿತ್ತು. ನಾನು ಒಂದು ಮಿಸ್ಟೇಕ್ ಮಾಡಿದೆ ಅಂತ ಹೇಳಿದರೆ, ಸೋಫಾದ ಮೇಲೆ ಕೂತ್ಕೊಂಡು ಕಟ್ ಮಾಡಿದ್ದು. ನನಗೆ ಅಂದಾಜು ಆಗಲಿಲ್ಲ ಅದು ಏನಾದರೂ ಆಗ್ಬೋದು ಅಂತ ಹೇಳಿ. ಆದರೆ ನನ್ನ ಬೆಡ್ಶೀಟ್ ಉಂಟಲ್ಲ, ಅದರ ಮೇಲೆ ಹಾಕಿದ್ದು ಸ್ವಲ್ಪ ಡ್ಯಾಮೇಜ್ ಆಯಿತು, ಅಂದರೆ ಹರಿದೋಯಿತು. ಇದಕ್ಕಿಂತ ಮೊದಲು ಶಿವಾಂಶ ಕತ್ರಿ ಹಿಡ್ಕೊಂಡು ಸೋಫಾವನ್ನು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದ.
ಈ ಸಲ ನನ್ನ ಕಿತಾಪತಿ ಆಯಿತು. ಅವನಿಗಾದರೆ ಬೈಬೋದು, ನನಗೆ ನಾನೇ ಬೈಕೊಳ್ಳಿಕ್ಕಾಗ್ತದ ಅಂತ ಹೇಳಿ ಸುಮ್ಮನೆ ಮನಸ್ಸಲ್ಲೇ ಬೇಜಾರು ಮಾಡ್ಕೊಂಡು ಕೂತೆ. ಮಾತಾಡ್ತಾ ಮಾತಾಡ್ತಾ ಶಿವಾಂಶ ಸ್ಕೂಲ್ ಬಂತು. ಹೆಸರು ಇಂಡಿಯಾ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿ. ಇದಕ್ಕಿಂತ ಮುಂಚಿನ ವಿಡಿಯೋದಲ್ಲಿ ಸಹ ನಾನು ಕೆಲವು ಸಲ ಸ್ಕೂಲನ್ನು ತೋರಿಸಿದ್ದೇನೆ. ಇದು ಪೇಸ್ ಗ್ರೂಪಿನ ಸ್ಕೂಲ್. ಒಳಗಡೆ ಹೋಗ್ತಾ ನಮಗೆ ಡೈರೆಕ್ಟಾಗಿ ಆಡಿಟೋರಿಯಮ್ಗೆ ಹೋಗಲಿಕ್ಕಿತ್ತು. ಸೊ ಆಡಿಟೋರಿಯಮ್ಗೆ ಹೋಗಿ ಅಲ್ಲಿ ಕೂತ್ಕೊಂಡೆವು ನಾವು. ನಮ್ಮ ಮಗನ ರಿಜಿಸ್ಟರ್ ನಂಬರ್ ಮತ್ತು ನೇಮನ್ನು ಕೊಡಬೇಕು, ಮತ್ತು ನಮ್ಮ ಹೆಸರು ಕೂಡ ಕೊಡಬೇಕು. ಆಮೇಲೆ ಮಕ್ಕಳನ್ನು ಕರೆಸ್ತಾರೆ ಅವರು.
ಸಹನ ಸಹ ಬಂದಿದ್ದಾಳೆ ಅಂತ ಪ್ರೂಫ್.
ಹೌದು.
ಹೇಗುಂಟು ಶಿವಾಂಶಿತ್ ಸ್ಕೂಲ್?
ಸೂಪರ್.
ಒಳ್ಳೆದುಂಟಲ್ಲ?
ಹ್ಞೂ.
ಈಗ ಮಕ್ಕಳನ್ನು ಕರೆಸ್ತಾರೆ, ಶಿವಾಂಶ್ ಬರ್ತಾನೆ ಈಗ.
ಹ್ಞೂ.
ನೀನು ಯಾರು?
ಶಿವಂ ಚಿಕ್ಕಮ್ಮ.
ಇವಳಿಗೆ ಡೌಟ್, ಸ್ಕೂಲ್ ಒಳಗಡೆ ಬಿಡ್ತಾರಾ ಇಲ್ವ ಅಂತ ಹೇಳಿ. ಅದಕ್ಕೆ ಹೇಳುದು ಬರುವಾಗ ಅಲ್ಲಿ ಯಾರಾದರೂ ಕೇಳಿದ್ರೆ ನಾನು ಶಿವಾಂಶದ ಚಿಕ್ಕಮ್ಮ ಅಂತ ಹೇಳ್ತೇನೆ. ಚಿಕ್ಕಮ್ಮ ಯಾಕೆ ಅಂದರೆ ನಾನು ನಿನ್ಗಿಂತ 3 ತಿಂಗಳು ಚಿಕ್ಕವಳಂತೆ. ಓ ದೇವ್ರೆ. ಅಲ್ಲ ಸಹನಾ, ಬಿಡದೇ ಇದ್ದಿದ್ರಲ್ಲಿ ವಾಚ್ಮ್ಯಾನ್ ಹತ್ರ ಕಾಯ್ತಾ ಕುತ್ಕೊಳ್ಬೇಕಿತ್ತು ನಿನ್ನ ಸ್ಕೂಲಿದ್ದು ಗೇಟ್.
ಹ್ಞೂ.
ಪುಣ್ಯಕ್ಕೆ ಕೇಳಲಿಲ್ಲ ಯಾರಂತ ಹೇಳಿ.
ಅದೇ ಧೈರ್ಯದಿಂದ ಬಂದಿತ್ತು ನಾನು.
ಹೌದಾ? ಅಲ್ಲ, ನಾನು ಹೋಗಿ ಹೇಳಿ ಬರುದಾ ಇವಳದ್ದು ಮಗಳು ಲೀಡರ್ ಸ್ಕೂಲಲ್ಲಿ ಕಲಿಯುವುದೇಳಿ?
ಆದ್ಮೇಲೆ. ಹ್ಞೂ.
ಅದು ಹೋಗಿ ಜಸ್ಟ್ ಒಂದು ಇನ್ಫಾರ್ಮೇಶನ್ ಕೊಟ್ಟು ಬರ್ತೇನೆ ಯಾವುದಕ್ಕೆ ಸಹ. ಫ್ರೆಂಡ್ ಫ್ರೆಂಡಿಗೆ ಈ ಥರ ಉಪಕಾರ ಮಾಡಬೇಕು ಯಾವತ್ತು ಸಹ.
ಅದಿಲ್ಲ. ವಾಹ್, ಗ್ರೇಟ್ ಫ್ರೆಂಡ್.
ತಾಲಿಯಾ.
ಸ್ವಲ್ಪ ಹೊತ್ತು ನಾವು ಹೀಗೆ ಮಾತಾಡ್ತಾ ಕೂತಿದ್ವಿ. ಅಷ್ಟರಲ್ಲೇ ಶಿವಾಂಶ್ ಬಂದ. ಶಿವಾಂಶ್ ಅವನ ಕ್ಲಾಸ್ಮೇಟ್ಸ್ ಜೊತೆ ಬರ್ತಾ ಇದ್ದ. ಬಂದು ನಮ್ಮನ್ನು ನೋಡಿದ ಕೂಡಲೇ ತುಂಬಾ ಖುಷಿ ಆಯಿತು ಅವನಿಗೆ. ಮಕ್ಕಳೆಲ್ಲ ಬಂದ ಮೇಲೆ ಸ್ವಲ್ಪ ಹೊತ್ತಿಗೇನೆ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು.
Miss Safa Azad, respected Principal Dr. Manju Reddy and all the SLT members, teachers, dear parents and my wonderful friends. Today is a day wrapped in love, gratitude and celebration because today we are honoring the heart of every home, our mothers. Welcome you all to our Mother's Day celebration, a joyful tribute to the angels in our lives. Dear mommies, today is all about you. So rejuvenate and enjoy this program made with love just for you.
Yes, that was from our students to you. So remember, sustainable. I'm coming to the next business, sustainability. Remember the 3 R's: reuse, reduce, and recycle. Wow, they know the action, they know the words. That's what we train here at India International School from the tender age. Why we have chosen this? We have to be on the runway. For what? To save the planet Earth. And how we can do it? By reducing, by reusing, and recycling. All the best, my dear mom and the tiny tots. Have a great day.
ಇಲ್ಲೀಗ ನನಗೊಂದು ಟ್ವಿಸ್ಟ್ ಇತ್ತು. ನಾನು ಪ್ರಿಪೇರ್ ಆಗಿ ಬಂದಿದ್ದು ವಾಲ್ ಹ್ಯಾಂಗಿಂಗ್ ಮಾಡಲಿಕ್ಕೆ, ಆದರೆ ಇಲ್ಲಿದ್ದಿದ್ದು ಡ್ರೆಸ್ ಮೇಕಿಂಗ್. ಅಂದರೆ ಬೆಸ್ಟ್ ಔಟ್ ಆಫ್ ವೇಸ್ಟಲ್ಲಿ ಡ್ರೆಸ್ಅಪ್ ಮಾಡಬೇಕು ನಾವು ಮಕ್ಕಳಿಗೆ. ಅಯ್ಯೋ ದೇವ್ರೇ, ಏನು ಮಾಡಬೇಕು ನಾನು ಅಲ್ಲಿ ಹೋಗಿ ಆದಮೇಲೆ. ಆದರೆ ನನ್ನ ನೋಡಿದರೆ ಸುಮ್ಮನೆ ಕೂತ್ಕೊಳ್ಳುವ ಜಾತಿ ಅಂತ ಅನ್ನಿಸ್ತದಾ? ಖಂಡಿತ ಇಲ್ಲ. ಎದುರುಗಡೆ ಸೀಟ್ ಹಾಕಿ ಕೊಟ್ಟಿದ್ದರು. ಒಂದು ರೌಂಡ್ ಯಾರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ನೋಡಿದೆ. ಅದರ ನಂತರ ನನ್ನ ಕೈ ಚಳಕ ಸ್ಟಾರ್ಟ್. ಈಗ ನಾನು ಇವನ ಬಟ್ಟೆ ಮಾಡ್ತಾ ಇರೋದು ಯಾವ ಬ್ಯಾಗ್ ಅಂತ ಗೊತ್ತಾಯ್ತಾ? ನಾನು ಇದರಲ್ಲೇ ಐಟಮ್ ಹಾಕ್ಕೊಂಡು ಬಂದಿದ್ದು, ನನಗೆ ಬೇರೆ ಆಪ್ಷನ್ನೇ ಇರಲಿಲ್ಲ, ಇದರಲ್ಲೇ ಮಾಡಬೇಕಾಗಿತ್ತು. ನಂತರ ಬೇರೆ ಏನೂ ಇರಲಿಲ್ವಲ್ಲ, ಅದಕ್ಕೆ ಇದನ್ನೇ ಕಟ್ ಮಾಡಿ ಶರ್ಟ್ ಥರ ಮಾಡಿದೆ. ಹೇಗೆ ನನ್ನ ಐಡಿಯಾ? ಏನು ಮಾಡಬೇಕು ಅಂತ ಐಡಿಯಾ ಇರುವವರಿಗೆ ಒಂದೇ ದಾರಿ ಅಂತೆ, ಅದೇ ಏನೂ ಐಡಿಯಾನೇ ಇಲ್ಲ ಅಂದರೆ 108 ದಾರಿ ಅಂತೆ. ಹಾಗೆ ಆಯಿತು ನನ್ನ ಪರಿಸ್ಥಿತಿ. ಏನೇನೆಲ್ಲ ಉಂಟು ಅದನ್ನೆಲ್ಲ ತಗೊಂಡು ಇದ್ದದ್ದೆಲ್ಲ ಡೆಕೋರೇಷನ್ ಮಾಡಿದೆ. ಓಹೋ ಸಾರಿ, ಡೆಕೋರೇಷನ್ ಅಲ್ಲ, ಏನು ಹೇಳ್ತಾರೆ, ಪ್ರಿಪರೇಷನ್. ಹೋದಾಗಿಂದ ಇದೇ ಸಾಂಗ್ ಪ್ಲೇ ಆಗ್ತಾ ಇತ್ತಲ್ಲಿ. ಅದು ಯಾಕೋ ನನಗೇ ಹೇಳಿದಾಗೆ ಮನಸ್ಸಿಗೆ ಅನಿಸ್ತಾ ಇತ್ತು, you can do anything for your kid ಅಂತ ಹೇಳಿ.
ಟೀಮ್ ಚೇಂಜ್ ಆದ್ರೆ ಸಹ ಗಿವ್ ಅಪ್ ಮಾಡಲಿಲ್ಲ. ಕರ್ನಾಟಕ ಫ್ಲಾಗ್ ನರದವ ಹೆಚ್ಚು
ಕಣ.
High level of utilisation.
Shivansh ಅವರ ಆರ್ಟ್ ಸರ್ ಮದರ್ಸ್ ಡೇ ಸ್ಪೆಷಲ್ಗೋಸ್ಕರ ಒಂದು ಆರ್ಟನ್ನು ಬಿಡಿಸಿದ್ರು. ಈ ಆರ್ಟ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿಯಾಯಿತು.
I'm observing you. So can we hear for a proud mom, a great mom?
हमको मिले हैं आज ये घड़ियाँ नसीब से, जी भर के देख लीजिए हमको करीब से, फिर आपके नसीब में ये बात हो न हो, शायद फिर इस जन्म में मुलाकात हो न हो, लग जा गले कि फिर ये हसीन रात हो न हो, शायद फिर इस जन्म में मुलाकात हो न हो। Thank you.
It was some 10, some years back when it just was launched. I don't know how, but the whole class sang this song. So we'll play Antakshari until then. Okay.
ಕರುನಾಡ ತಾಯಿ ಸದಾ ಚಿನ್ಮಯಿ ಪುಣ್ಯಭೂಮಿ ನಮ ದೇವಾಲಯ.
Kannada. ತಾಯಿ. Yeah.
शाम मस्तानी मदहोश किए जा, मेरी ओर किए यारो, मेरी ओर किए जा। जल्दी घूमे जल्दी है क्या, धड़के जिया वो क्यों भला।
Helping him to walk. Third place is backed by two students. It's a tie. Yeah, it's okay. Okay. And the second place goes to So where, yes, come up on stage. See her.
Talent ಹೇಗೆ?
ಟ್ಯಾಲೆಂಟ್ ಅಂದರೆ ಅದು ಹೇಳಲಿಕ್ಕೆ ಆಗೋದಿಲ್ಲ ನನಗೆ. ಬಹಳ ಉದ್ದ ಅವನು ಕಣಕಾಲ್ಗತ್ಲೆನೆ.
ಅಲ್ಲ, ನನಗೆ ಪ್ರೈಸ್ ಕೊಟ್ಟರೆ ಹೇಳಿ, ನನಗೆ ಒಂದ್ಸಲ ಉಂಟಲ್ಲ, ಎಂತ ಇದು, ಎಂತ ಇನ್ನೊಂದು ಗ್ಯಾರಂಟಿ ಆಯ್ತಾಯ್ತಾ, ತೀರಾ ಪ್ರಿಪ್ರೇಷನ್ ಮಾಡ್ಕೊಂಬಂದು ಸಿಕ್ಕುದಿಲ್ಲ, ಇಲ್ಲಿ ಬಂದು ಪ್ರಿಪ್ರೇಷನ್ ಮಾಡಿದ್ರೆ ಸಿಗ್ತದೆ.
ಇಮೋಷನಲ್ ಆಗಿದ್ಯಾ? ಪ್ಲ್ಯಾನ್ ಸಹ ಹಂಗೆ ಆಗ್ತದೆ. ನಾವು ಸಂಘಮಿತ್ರ ಪಲ್ಜತ್.
ಸೊ ನಂಗೆ ಎಲ್ಲಿ ಪಾರ್ಟಿ ಕೊಡಿಸ್ತೀವಿ?
ನನಗೆ ನೀನು ಕೊಡ್ಬೇಕು ನನಗೆ ಪಾರ್ಟಿ.
ಇಷ್ಟು ದೊಡ್ಡ ಅಚೀವ್ಮೆಂಟ್ ಮಾಡಿದ್ದೆ.
ಬಾ ಮನೆಗೆ. ಹೋಗೋಣ ಎಲ್ಲಾದರೆ ರೆಸ್ಟೋರೆಂಟಿಗೆ. ಬಿಲ್ ನೀನು ಪೇ ಮಾಡಿ, ಪಾರ್ಟಿ ನಾನು ಕೊಡ್ತೀನಿ.
ದೇವ್ರೇ, ಕಂಜೂಸ್ ಮಾರಿತಿ. ಎಲ್ಲ ಪ್ರಿಪೇರ್ ಮಾಡಿ ಹೋಗಿದ್ದೇನೆ, ಆದರೆ ಸಹ ನನ್ನ ಗ್ರಾಚಾರ ನೋಡಿ. ಲಾಸ್ಟ್ ಅದು ಎಲ್ಲ ಅವ್ರದ್ದು ಮೆಸೇಜ್ ಬರ್ತದಲ್ಲ ಕಾಂಪಿಟೇಷನ್ದು, ಎಲ್ಲ ಓದಿದ್ದೇನೆ. ಆದರೆ ಲಾಸ್ಟಿಗೆ eco friendly craft dress up ಅಂತ ಹೇಳುವಂಥದ್ದು ನಾನು ಅಬ್ಸರ್ವ್ ಮಾಡಿರಲಿಲ್ಲ. ಡ್ರೆಸ್ ಮಾಡಬೇಕಂತ ಹೇಳಿ ನಾನೆಂತ ಅಂದ್ಕೊಂಡೆ, ಇಕೋ ಫ್ರೆಂಡ್ಲಿದು ಯಾವುದಾದ್ರೂ ಮಾಡ್ಬೋದು ಅಂತ ಹೇಳಿ ಆ ಥರ ನಾನು ಅದಕ್ಕೆ ವಾಲ್ ಹ್ಯಾಂಗಿಂಗ್ ಮಾಡ್ತೇನೆ ಅಂತ ಹೇಳಿ ಪ್ರಿಪೇರ್ ಮಾಡಿ ತಗೊಂಡು ಹೋಗಿದ್ದೆ. ಅಲ್ಲಿ ಹೋಗಿ ನೋಡ್ತೇನೆ, ಅಲ್ಲಿ ಅವ್ರು ಹೇಳಿದ್ರಲ್ಲ ಡ್ರೆಸ್ಅಪ್ ಮಾಡಬೇಕು ನಿಮ್ಮ ಮಕ್ಕಳಿಗೆ ಅಂತ ಹೇಳುವಾಗನೇ ನನಗೆ ಗೊತ್ತು, ಅಯ್ಯೋ ಡ್ರೆಸ್ ಮಾಡಬೇಕಂತೆ ಅಂತ. ಆಗ ನಾನು ಸಹನನ ಹತ್ರ ಹೇಳಿದೆ, ಸಹನ ಡ್ರೆಸ್ ಮಾಡಬೇಕಂತೆ, ನಾನು ಹೀಗೆ ವಾಲ್ ಹ್ಯಾಂಗಿಂಗ್ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಂಬಂದಿದ್ದೆ, ಎಂತ ಮಾಡಲಿ ಈಗ ಅಂತ. ಹೋಗುವಾಗ ಸಹನ ನನ್ನ ಹತ್ರ ಕೇಳಿದ್ಲು, ಎಂತ ಮಾಡ್ತಿದ್ದಿ ನೀನಂತ. ನಾನು ಅವಳಿಗೆ ಸರ್ಪ್ರೈಸ್ ಅಂತ ಹೇಳಿದೆ. ಅಲ್ಲಿ ಹೋಗಿ ಆದಮೇಲೆ ನನಗೇನೆ ಸರ್ಪ್ರೈಸ್ ಇರ್ತದೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಯಪ್ಪ, ಒಂದ್ಸಲ ಟೆನ್ಷನ್ ಆಗಿ ಹೋಯಿತು, ಎಂತ ಮಾಡೋದು ಅಂತ ಹೇಳಿ. ಆಮೇಲೆ ಅಲ್ಲಿ ಹೋಗಿ ಆಗಿದೆ ಅಲ್ಲ, ಒಂದು ಕಾಂಪೀಟ್ ಮಾಡೋದು, ಎಂತಾದರೂ ನೋಡುವ ಹೇಗೆ ಎಂತಾದರೂ ಮಾಡುವ, ನನ್ನ ಕೈಲಿ ಎಂತ ಆಗ್ತದೋ ಅದನ್ನು ಮಾಡೋದು ಅಂತ ಹೇಳಿ ಡಿಸೈಡ್ ಮಾಡಿದೆ. ನಾನು ಟೇಬಲ್ ಮೇಲೆ ಡೆಕೋರೇಷನ್ ಮಾಡಲಿಕ್ಕೋಸ್ಕರವಾಗಿ cups, paper cups, paper plates ಅದನ್ನೆಲ್ಲ ತಗೊಂಡು ಹೋಗಿದ್ದೆ. ಹಾಗೆ ಮತ್ತು ಪೇಪರ್ ಸಹ ತಗೊಂಡು ಹೋಗಿದ್ದೆ, ಯಾವುದು ಪ್ಯಾಂಪ್ಲೆಟ್ ಇದು ಸಿಗ್ತದಲ್ಲ ಹೊರಗಡೆದು ಆಫರ್ ಪೇಪರ್ಸ್, ಅದನ್ನು ತಗೊಂಡು ಹೋಗಿದ್ದೆ. ಹಾಗೆ ಅದರಿಂದ ಮಾಡಿದೆ. ಅಂದರೆ ನಂದು ತಲೆಯಲ್ಲಿ ಹೇಗೂ ಇದು ಪ್ರೈಸ್ ಅಂತೂ ಸಿಕ್ಕುದಿಲ್ಲ ಬಿಡಿ, ಅದೆಂತ ಅಂದರೆ ನನಗೆ ಗೊತ್ತೇ ಇಲ್ಲ ನಾನು ಎಂತ ಮಾಡಲಿಕ್ಕೆ ಬಂದದಂತ ಹೇಳಿ. ನಾನು ಎಣಿಸ್ಕೊಂಡು ಹೋಗಿದ್ದೊಂದು, ಅಲ್ಲಿ ಇರುವುದೊಂದು ಅಲ್ವಾ. ಸೊ ಪ್ರೈಸ್ ಅಂತೂ ಸಿಕ್ಕುದಿಲ್ಲ. ಈಗ ಸುಮ್ಮನೆ 1 ಗಂಟೆ ಕೊಟ್ಟಿದ್ದಾರೆ, 1 ಗಂಟೆ ನಾನು ಎಂಥದ್ದು ಅರ್ಧಂಬರ್ಧ ಮಾಡೋದಕ್ಕಿಂತ ಅವ್ರು ಎಂಥ ಥೀಮ್ ಕೊಟ್ಟಿದ್ದಾರೆ ಅದರಲ್ಲೇ ಏನಾದರೂ ಒಂದು ಮಾಡುವ, ಮತ್ತೆ ಬರುವ, ಶಿವಾಂಶಿ ಖುಷಿ ಆಗ್ತದಲ್ಲ ಅಂತ ಹೇಳಿ ನನ್ನ ತಲೆಯಲ್ಲಿ. ಬಟರ್ಫ್ಲೈ ಉಂಟಲ್ಲ, ಅದು ಆ್ಯಕ್ಚುಲಿ ನೀಟಾಗಿ ಬರಬೇಕಿತ್ತು, ಅಂದರೆ ಚಂದ ಮಾಡಿ ಬರಬೇಕಿತ್ತು. ಬಟ್ 1 ಗಂಟೆಯಲ್ಲಿ ನಾನು ಅದನ್ನು ಕೂಡ ಮಾಡಿ ಡ್ರೆಸ್ಅಪ್ ಕೂಡ ಮಾಡಬೇಕಾಗಿದ್ರಿಂದ ನನಗೆ ಅಷ್ಟು ಟೈಮ್ ಇರಲಿಲ್ಲ ಅಲ್ಲಿ. ಅದಕ್ಕೋಸ್ಕರ ಹರಿಬರಿಯಲ್ಲಿ ಮಾಡಿದೆ. ಅದು ನೀಟ್ ಫಿನಿಶಿಂಗ್ ಬರಲಿಲ್ಲ ಬಟರ್ಫ್ಲೈದು, ಆದರೆ ಒಂದು ಸಂಭವ ಎಂಥದ್ದೋ ಅದು ಮಾಡಿದೆ.
ಪ್ಲೈನ್ ಇರುವುದು ಬೇಡ ಅಂತ. ಅದು ಈಗ ನಾನು ಮಾಡಿಕೊಂಡು ಪ್ರಿಪೇರ್ ಮಾಡಿ ತಗೊಂಡು ಹೋದದನ್ನೇ ಯುಟಿಲೈಸ್ ಮಾಡಬೇಕಲ್ಲ, ನನಗೆ ಬೇರೆ ಆಪ್ಷನ್ ಇರಲಿಲ್ಲ ಅಲ್ಲಿ. ಥಿಂಕ್ ಮಾಡುವಷ್ಟು ಕೂಡ ಆಪ್ಷನ್ ಇರಲಿಲ್ಲ. ನನ್ನ ಹತ್ರ ಎಂತ ಉಂಟು ಯುಟಿಲಿಟೀಸ್ ಅದರಿಂದವೇ ಯೂಸ್ ಮಾಡಿ ನಾನು ಡ್ರೆಸ್ ಥರ ಮಾಡಬೇಕಾಗಿ. ನನ್ನ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಕೂಡ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಮ್ ರಾಮ್.